ನೆಲಕ್ಕೆ ಬಿದ್ದ. ಬಿದ್ದ ನಂತರ ರಾಮಂದ ಲಕ್ಷ್ಮಣಗ, ಆಯ್ತಪ್ಪ ರಾವಣನ ಅವತಾರ ಮುಗಿತಾ ಬಂತು, ಹೋಗಿ ಮಾತಾಡ್ಸ್ಕೊಂಡು ಬರು ನಡಿ ಅಂತಂದ. ಇಬ್ರು ಕೂಡಿ ರಾವಣನ ಹತ್ರ ಬಂದರು. ನಮಸ್ಕಾರ ಆಚಾರ್ಯ ರಾವಣನಿಗೆ ಅಂದ್ರು. ಯಾಕಂದ್ರೆ ರಾಜ ರಾವಣ ಸತ್ವಗ್ಯಾನ. ಸತ್ವಗ್ಯಾನ ಅಂದ್ರೆ ಏನು? ನೆಲಕ್ಕೆ ಬಿದ್ದಾನಂದಾಗ ರಾಜ ಹೆಂಗ್ ಉಳಿತ? ಉಳದಾವ ಇವಪ್ಪ ವಿದ್ವಾಂಸ. ಬಹಳ ಖುಷಿ ಆದ ರಾವಣ. ನಮಸ್ಕಾರ ಬರ್ರಿ ಅಂತ ಅಂದ ಕೂಡಲೇ ರಾಮ ಅಂದ, ಏನಾದರೂ ಒಂದೆರಡು ಒಳ್ಳೆ ಮಾತುಗಳಿಂದ ಲಕ್ಷ್ಮಣನಿಗೆ ಉಪದೇಶ ಮಾಡ್ಬೇಕು ನೀವು ಅಂತಂದ. ಯಾಕಂದ್ರೆ ರಾವಣ ಸಣ್ಣ ಮನುಷ್ಯ ಅಲ್ಲ, ಭಾಳ ದೊಡ್ಡ ಮನುಷ್ಯ. ಒಂದೇ ಮಾತು ಹೇಳ್ತೀನಪ್ಪ ಅಂದ. ಏನದು? ನನ್ನಷ್ಟು ಚಂದ ನೀವು ಅಲ್ಲ, ರೂಪದಲ್ಲಿ ನಿಮ್ಮೆಲ್ಲರಿಗಿಂತಲೂ ನಾನು ಬಲವೇ. ರಾಮಗಂಧ, ನಿನಕ್ಕಿಂತ ನಾ ಭಾಳ ಚಂದದೀನಿ. ಯಾಕಂದ್ರ ನೀನು ಕಪ್ಪು ವರ್ಣದವ, ನಾನು ಗೌರವ ವರ್ಣದವ, ನಿಮ್ಕಿಂತ ಭಾಳ ಚಂದ. ಶಕ್ತಿಯೊಳಗಂದ್ರ ಶಕ್ತಿಯೊಳಗೂ ನಿಮ್ಗಿಂತಲೂ ಭಾಳ ಶಕ್ತಿವಂತ. ಇವತ್ತಿನವರೆಗೂ ನಾ ಯಾ ಯಾರೂ ನಾನು ಸೋಲಿಸಿದ್ದಿಲ್ಲ, ನೀನ ಇವತ್ತು ನನ್ನ ಕೆಡಿದ, ಅದ್ರಾಗೂ ನಮಗಿಲ್ಲ. ವಯಸ್ಸಿನ್ಯಾಗ ನಿನ್ಕಿಂತಲೂ ನಾ ಹಿರಿಯವ, ನೀ ಸಣ್ಣ, ನಿನ್ಕಿಂತ ಹಿರಿಯವ ನಾನು. ಸಂಪತ್ತಿನೊಳಗಂದ್ರ ನನ್ನಷ್ಟು ಸಂಪತ್ತು ನಿಮ್ಮಲ್ಲಿ ಅಯೋಧ್ಯೆಯೊಳಗಿಲ್ಲ. ನೋಡ್ರಿ, ಅಯೋಧ್ಯೆಯೊಳಗಿದ್ದ ಮನೆಗಳೆಲ್ಲ ಕಲ್ಲ ಮಣ್ಣಿನ ಮನೆಗಳು, ಲಂಕಾ ಬಂಗಾರದ್ದು. ನನ್ನಷ್ಟು ಸಂಪತ್ತು ನಿಮ್ಮಲ್ಲಿ ಇಲ್ಲ. ಮಂದಿ, ನಾನು ಮಂದಿ ಭಾಳ ಹಚ್ಕೊಂಡೇನಿ, ನಿಮ್ಗಿಂತ ಭಾಳ ಮಂದಿ ಹಚ್ಕೊಂಡೇನಿ, ನನಗೂ ಜನಬಲ ಭಾಳ ಇತ್ತು. ತಪಸ್ಸು ನನ್ನಷ್ಟು ತಪಸ್ಸು ರಾಮಾನಿ ಮಾಡಿಲ್ಲ. ನಾನು ಶಿವನನ್ನ ಒಲಿಸಿ ಆತ್ಮಲಿಂಗವನ್ನೇ ಪಡ್ಕೊಂಡವ. ನೀ ಎಂದ್ ಮಾಡಿದಪ್ಪ? ಯಾ ಯಾ ಆತ್ಮಲಿಂಗ ಸಿಕ್ಕೈತ್ ನಿನಗ? ತಪಸ್ಸಿನೊಳಗೂ ನಿನ್ಕಿಂತ ನಾ ದೊಡ್ಡವ. ವಿದ್ಯೆಯೊಳಗ ನಾಲ್ಕು ವೇದಗಳ ನನಗೆ ಮುಖೋದ್ಗತ, ನಾ ಅದರೊಳಗೂ ನಿನ್ಕಿಂತ ಬಹಳ ಮುಂದದೀನಿ.
ಅವಾಗ ಶ್ರೀರಾಮಚಂದ್ರ ಅಂದ, ಮತ್ತೆ ಈ ಗತಿ ಯಾಕೆ ಬಂತು ಅಂತ. ಅವಾಗ ಅವ ಅಂದ, ಅದನ್ನ ನಾ ಹೇಳ್ಬೇಕಂದಿದ್ದೆ ನಿಮ್ಮ ತಮ್ಮಗ ಲಕ್ಷ್ಮಣಗ, ಅದನ್ನ ಹೇಳ್ಬೇಕಂದಿದ್ದೆ, ನೀ ಅದನ್ನ ಕೇಳಿದಿ. ಈಗ ನಾ ಆಪತ್ತಿನಾಗಿದ್ದಾಗ ನೀ ಆಪತ್ತಿನಾಗಿದ್ದಾಗ ಏನಾಗೈತಪ್ಪ, ನಿನಗ ವನವಾಸದ ಕಾಲ ಬಂದ್ರ ನಿಮ್ಮ ಅಣ್ತಂಬ್ರ ನಿನ್ ಬಿಡ್ಲಿಲ್ಲ. ಭರತನು ನಿನ್ ಬೆನ್ನ ಹತ್ತಿ ಬಂದ, ಲಕ್ಷ್ಮಣಂತರು ನಿನ್ ಕೈನ ಬಿಡ್ಲಿಲ್ಲ. ನಿನ್ನ ಆಪತ್ತಿನ ಕಾಲದೊಳಗ ನಿಮ್ಮ ಅಣ್ತಂಬ್ರ ನಿನ್ ಕೂಡ ಅದಾರ, ನನ್ನ ಆಪತ್ತಿನ ಕಾಲದಾಗ ನನ್ನ ಅಣ್ತಂಬ್ರ ನಿನ್ ಕೂಡ ಅದಾರ, ನನ್ಗೂಡ ಉಳಿಲಿಲ್ಲ. ನನಗೆ ಯಾವಾಗ ಕೆಟ್ಟ ಕಾಲ ಬಂತಲ್ಲ ಅವಾಗ ನಮ್ಮ ತಮ್ಮ ನನಗೂಡ ಅಲ್ಲ ನಿನ್ ಕೂಡ ಅದಾನ ಈಗ ಅವ. ಅದಕ್ಕೆ ನಾ ಸಾಯಿ ಕಾಲ ಬಂತು. ಇದ್ರ ಅರ್ಥ ಗೊತ್ತಾತ ನೀವು?